ಗಮನ ಎಲ್ಲ ಗುರಿಯರಿಗೆ ಅನಾಥ ಸೆಲೆಬ್ರಿಟಿಗಳ ಮೊದಲನೇದಾಗಿ ಇದೇ ಐದು ವರ್ಷ ಕೆಳಗಡೆ ನಾವು ಅಲ್ಲೇ ಪ್ರಚಾರಕ್ಕೆ ಬಂದಿದ್ದು ಆ ಜಾತಿಯ ಎಲ್ಲ ರೈತರು ಇಲ್ಲೇ ಕೊಟ್ಟಿ ಈ ಶೆಕೆರು ಕೂಡ ಕಂಪ ಕೇಳುವಂಥ ಅಷ್ಟೊಂದು ರೈತರಿಗೆ ರೈಲು ಬಾರಿಗಳಿಗೆ ನಾವು ಧನ್ಯವಾದಗಳು ಹಾಗೆ ಪ್ರತಿಯೊಂದು ಇಲ್ಲಿ ಎಲ್ಲಾ ತಾಯಿಂದ ಕೂಡ ನಾನು ಆರ್ಥಿಕವಾಗಿ ಹೋಗ ಬಹಳ ಅಷ್ಟೋ ತಾಯಿಂದಿರ್ಗೂ ಕೂಡ ನಾನು ಇಲ್ಲಿಂದ ಬಿಟ್ಟು ನಮಸ್ಕಾರ ಮಾಡಿ ಧನ್ಯವಾದ ತಿಳಿಸ್ತೀನಿ ಮೊದಲಾಗಿ ಯಾಕಂದ್ರೆ ಅಷ್ಟೊಂದು ಪ್ರೀತಿ ತೋರಿಸಿದ್ರಿ ಈಗ ಇಲ್ಲಿ ಪ್ರತಿ ಬಂದ್ರೆ ಆಗ್ಲೇನ ತಮ್ಮ ತುಂಬಾ ಅಷ್ಟೆಲ್ಲ ಏನಿಲ್ಲ ಆ ಯಮ ಕೂಡ ಬಂದು ತರದ್ರೆ ಇಲ್ಲಪ್ಪ ನಮ್ಮ ಬಂದೇ ಒಂದು ಕೆಲಸ ಇಲ್ಲ ಅದು ಮುಗಿಸ್ಕೊಂಡೇ ಮುಗಿಸ್ ಮಾಡೇ ಬರತ್ತೆ ಯಾಕೆಂದ್ರೆ ನಾನು ಅಷ್ಟೊಂದು ಸ್ವಾಗತ ಈಗ ಎಲ್ಲ ಈಗ ಈಗ ಆಕ್ಚುಲಿ ನನಗೆ ಆಪರೇಷನ್ ಇತ್ತು ಇಲ್ಲ ಇವತ್ತು ತಮ್ಮಂದ್ರೆ ಈ ಡೇಟ್ ಕೊಟ್ಟಿದ್ದೀನಿ ಇವತ್ತು ಮುಗಿಸ್ತಾರೆ ರಾತ್ರಿ ಗಂಟೆ ನಾಳೆ ಬೆಳಗ್ಗೆ ಆಪರೇಷನ್ ಮಾಡಿಸ್ಕೊಂಡಿದ್ದೀನಿ ಆದಾಗ ಇವತ್ತು ದಯ ಮಾಡಿ ಸ್ವಲ್ಪ ಜಾಗ ಮಾಡ್ಕೊಡಿ ಕೈಯಲ್ಲಿ ಬಿಡಿ ಇಲ್ಲಿಂದ ಕೇಳ್ಕೊಂಡು ಹೋಗ್ತೀನಿ ದಯ ಮಾಡಿ ಈಗ ಐದು ವರ್ಷ ಇಲ್ಲಿ ಇಷ್ಟೊತ್ತು ಮಾಡಬೇಡಪ್ಪ ಏನು ಮಾಡಿದಾರೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇಸ್ಪಾರ್ ಮಾಡಿದ್ರು ತುಂಬಾ ನಾನು ರಾಜಕೀಯ ಮಾತಾಡಲ್ಲ ಆದ್ರೂ ಕೂಡ ಮತ್ತೊಂದೇ ಮಾತನ್ನು ಕೂರಿಸ್ತೇನೆ ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಕೂಡ ನಾವು ಹಿಂದುಗಡೆ ನಿಂತೇವೆ ಅದು ಯಾವುದೇ ಯಾಕಂದ್ರೆ ಮನೆ ಮಕ್ಕಳು ಅಂತ ಮನೆ ಮಕ್ಕಳು ಥರನೇ ಇರ್ಬೇಕು ಇವತ್ತು ತಾಯಿ ಅಂತ ನಾಳೆ ಇಲ್ಲ ಅಂತ ನಮ್ಗೆ ಒಂದು ತಾಯಿ ತಾಯಿ ನಾವು ಯಾಕಂದ್ರೆ ಆ ಮನೆಗೂ ನಮಗೂ ಅಷ್ಟೊಂದು ಬಾಂಧವ್ಯತೆ ಇದೆ ಇವತ್ತು ಅಮ್ಮ ಏನೋ ನಿರ್ಧಾರ ತಗೊಂಡ್ರು ಅದಕ್ಕೆ ನಾನಾಗ್ಲಿ ನನ್ನ ತಮ್ಮ ಆಗ್ಲಿ ಬದ್ರಾಗಿರ್ತೀವಿ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಕೂಡ ಸೆಲೆಬ್ರಿಟಿಗಳು ಕೂಡ ಇಷ್ಟೋ ಪ್ರೀತಿ ತೋರಿಸಿದ್ರೆ ತುಂಬಾ ಧನ್ಯವಾದಗಳು ಹಂಗೇನು ಮಾಡ್ಕೊಡ್ತೀನಿ ಈಗ ಅಮ್ಮ ಮಾತಾಡ್ತಾರೆ ಥ್ಯಾಂಕ್ ಯು